ಹಾಂ ಹಾಂ ಸರ್, ಸಪೋಸ್ ಮಾಯಿಶ್ಚರ್ ಹೆಚ್ಚಿಗೆ ಇತ್ತಂದ್ರೆ ಅಥವಾ ಅಲ್ಲಿದತ್ತೆ ವಾಪಸ್ ಕಳಿಸ್ತಾರೋ ಅಥವಾ ರೇಟ್ ಕಡಿಮೆ ಮಾಡಿ ತಗೋತಾರೋ?
ಎಲ್ಲ. ಹಾ, ಖಚಿತಂಗ ಅವ್ರು ಹೇಳ್ತಾರೆ ಸರ್ ಅಲ್ಲೇ.
ಹಾಂ ಹಾಂ
ಇವಾಗ ಮಾಷನ್ ಮಾಯ್ಚರ್ ಮಿಷನ್ ಹತ್ತದಲ್ಲಿ ಇಟ್ಟಿದ ಮೇಲೆ ನೋಡ್ಕೆ ಅಂತ ಹೇಳ್ತಾರ.
ಹಾಂ ಸರ್. ಹಾಂ ಸರ್.
ಹನ್ನೆರಡು ಹನ್ನೊಂದು ಹತ್ತು ಬಂದ್ರೆ ತಗಂತಾರ.
ಹಾಂ ಹಾಂ ಸರ್.
ಹದಿಮೂರು ಹದಿನಾಲ್ಕು ಬಂದ್ರೆ ಅವ್ರು ಹೇಳ್ತಾರ ಎಷ್ಟು ಮಾಯ್ಚರ್ ಐತೆ, ಆ, ಇವಾಗ ಏನ್ ಮಾಡ್ದಿ, ಇನ್ನ ಹೆಚ್ಚು ಬಂದ್ರೆ ಬಂದಾತೆ ಅಂತ.
ಹಾಂ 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 ಸರ್. ಹ್ಞೂ.
ಒಂದೇ ತಲ್ಲಿ ಇರೋದಲ್ಲ, ಒಂದು ನಾಲ್ಕೈದು ಚೋಟ ಚೆಕ್ ಮಾಡ್ತಾರ ಅವರು.
ಹಾಂ ಹಾಂ ಹಾಂ. ಓಹೋ, ನೋಡಿದರಲ್ಲ ರೈತರೇ, ಆದೋನಿ ಮಿಲ್ಲಿನಲ್ಲಿ C C I ಮುಖಾಂತರ ಹತ್ತಿಯನ್ನು ಯಾವ ರೀತಿ ಮಾರಾಟ ಮಾಡುತ್ತಿದ್ದಾರೆ. ಹಾಗಿದ್ದಲ್ಲಿ ರೈತರು ಎರಡು ಅಂಶಗಳನ್ನು ಮುಖ್ಯವಾಗಿ ನೆನಪಿನಲ್ಲಿಟ್ಟುಕೊಳ್ಳಬೇಕು: ತೇವಾಂಶ ಮತ್ತು ಸ್ಲಾಟ್ ಬುಕಿಂಗ್ ಸಮಸ್ಯೆ. ಸ್ಲಾಟ್ ಬುಕಿಂಗ್ ಸಮಸ್ಯೆ ನಾವು ನಾರ್ಮಲ್ ಆಗಿ ನೋಡಿದರೆ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಮೂವತ್ತರವರೆಗೆ ಯಾವ ರೀತಿಯ ಸಮಸ್ಯೆ ಇರುವುದಿಲ್ಲ ಎಂದು ಅಲ್ಲಿನ ರೈತರು ಹೇಳುತ್ತಿದ್ದಾರೆ. ಹಾಗೆಯೇ ತೇವಾಂಶ ಮಟ್ಟ ಸುಮಾರು ಎಂಟರಷ್ಟಿದ್ದರೆ ಬೆಂಬಲ ಬೆಲೆ ಸಿಕ್ಕೇ ಸಿಗುವುದು, ಅಥವಾ ತೇವಾಂಶ ಹೆಚ್ಚಿಗಾದಲ್ಲಿ ಬೆಲೆ ಕಡಿಮೆ ಆಗುತ್ತದೆ. ಸಿ ಸಿ ಐಗೆ ಸಂಬಂಧಿಸಿದಂತೆ ಯಾವ ರೀತಿ ಸಮಸ್ಯೆಗಳಿದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಇಂತಹ ಹೆಚ್ಚಿನ ವಿವರಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.